ದಲಿತ ವಿಮೋಚನಾ ಸೇನೆಯ ಪ್ರಥಮ ಜಿಲ್ಲಾ ಸಮಾವೇಶವನ್ನ ನಮ್ಮ ಹೆಮ್ಮೆಯ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಿದ್ದು ಪಾಟೀಲ್ಜಿಯವರು, ಜಿಲ್ಲಾ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮನಾಥ್ ಪಾಟೀಲ್ಜಿಯವರು ಮತ್ತು ರಾಜ್ಯ ಈ ದಲಿತ ವಿಮೋಚನಾ ಸೇನೆಯ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಮುನಿರಾಜು ಸರ್ ಅವರು ಈ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಉದ್ಘಾಟನೆ ನೆರವೇರಿಸುವುದಕ್ಕಾಗಿ ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕಂತೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ಕೊತಾ ಇದ್ದೇನೆ. ಭಾರತ್ ಮಾತಾ ಕಿ! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಿಗೆ, ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನರಾಮ್ ಅವರಿಗೆ, ದಲಿತ ವಿಮೋಚನೆ ಹೋರಾಟ ಸಮಿತಿಗೆ.
ನಿಮ್ಗೆ ಇರೋಂಥ ಸವಲತ್ತಿಲ್ಲ, ಇಲ್ಲ ನಾನು ಅಲ್ಲಿಗೆ ಹೋಗ್ಲೇಬೇಕು ಅಂತ ಅಲ್ಲಿ ಹೋಗಿ ನೋಡ್ತಾರ ಅವರು. ಅಲ್ಲಿ ನೋಡಿದಾಗ ಅವ್ರಿಗೆ ಕಂಡಿದ್ದೇನು ಅಂದ್ರೆ ಅಲಿಬಾಬಾ.
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ,
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ,
ಸರ್ವಧರ್ಮ ಸಮಭಾವದ,
ಸರ್ವಧರ್ಮ ಸಮಭಾವದ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಭಾರತದ ಸಮಸ್ತ ನಾಗರಿಕರಿಗೆ
ಭಾರತದ ಸಮಸ್ತ ನಾಗರಿಕರಿಗೆ ಸಾಮಾಜಿಕ,
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ
ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿ- ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯ.
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು
ಇವತ್ತ ಅದರಂತೆ ಇವತ್ತ ನಾವು ನೋಡ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ತಾವು ನೋಡ್ಬೋದು, ಹಿಂದಕ್ಕೆ ಅವರು ಕೂಡ ಕೇಂದ್ರ ಮಂತ್ರಿಗಳಾಗಿ ಎರಡೆರಡು ಸರ್ತಿ.
ಇವತ್ತು ಅವ್ರಿಗೆ ಬೇಕಾಗಿತ್ತಂತಂದ್ರ ನಿಜಾಮ್ ಒಂದು ರಾಜನೇ ಕೊಡ್ತಾ ಅಂದಿನ ಅವನಿಗೆ, ಅವರಿಗೆ ನಿಜಾಮ ಒಂದು ರಾಜನೇ ಕೊಡ್ತಾ ಅಂದಿರು, ನೀವು ಮುಸಲ್ಮಾನ ಧರ್ಮಕ್ಕ ಇದಾಗ್ರಿ ಅಂತ. ಅವ್ರು ಯಾವುದೂ ಕೂಡ ಬೆಲೆ ಕೊಟ್ಟಿಲ್ಲ. ಅವ್ರು ಏನ್ ಮಾಡಿದ್ರು ಅಂತಂದ್ರ, ಏನ್ ಹಿಂದುಳಿದ ಜಾತಿ ಇದ್ದಾರೆ, ಹಿಂದುಳಿದವ್ರು ಇದ್ದಾರೆ, ಅವ್ರಿಗೆ ಮ್ಯಾಗೆ ಅಂತಂತ ಕಾರ್ಯ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ರು. ಅವರು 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 ಅವರ ಪರಿವಾರಕ್ಕೋಸ್ಕರನೇ ನೋಡ್ಕೋತಾ ಹೋಗ್ತಿರಂತಂದ್ರ ಇವತ್ತು ನಮ್ಗೆ ಯಾರಿಗೂ ಕೂಡ ನ್ಯಾಯ ಸಿಗ್ತಿದ್ದಿಲ್ಲ. ನಾವಿನ್ನ ಕೂಡ ಆ ಬ್ರಿಟಿಷರ ರಾಜರ ಕಾಲದಾಗೆ ಇರ್ತಿದ್ದೆವು. ನಾವ್ ಇನ್ನ ಅಲ್ಲೇ ಒಂದು ಸೇವೆ ಇದು ಮಾಡ್ಕೋತಾ ಇನ್ನ ಇದು ಹಾಕೊಂಡು ಮಾಡ್ಕೊಂಡು ಹೋಗ್ತಿದ್ದೆವು. ಇವತ್ತ ಬಾಬಾ ಸಾಹೇಬರು ಏನ್ ಇವತ್ತು ಸಂವಿಧಾನ ಕೊಟ್ಟಿದ್ರಂತ ನಮ್ಗೆಲ್ಲರಿಗೂ ಕೂಡ ನ್ಯಾಯ ಸಿಗ್ತಾ ಇದೆ. ಇವತ್ತು ತಾವು ನೋಡ್ಬೋದು, ಹಿಂದಕ್ಕೆ ಏನಾಗ್ತಿತ್ತು, ರಾಜನ್ ಮಕ್ಕಳೇ ಇದಾಗ್ತಿತ್ತು, ರಾಜನಿಕೆ ಮಾಡ್ಕೊತ ಹೋಗ್ತಿರು. ಹಿಂದಿನ ಸರಿ ಇವತ್ತು ಒಳ್ಳೆ ವಿದ್ಯಾಭ್ಯಾಸ ಸಿಗ್ಬೇಕಾಗ್ತಿತ್ತು ಅಂದ್ರ ಎಂ ಎಲ್ ಎ ಮಕ್ಕಳು, ಎಂ ಎಲ್ ಸಿ ಮಕ್ಕಳು, ಮಿನಿಸ್ಟರ್ ಮಕ್ಕಳು, ಮತ್ತೆ ಏನ್ ವ್ಯಾಪಾರಸ್ಥರು ದೊಡ್ಡ ದೊಡ್ಡ ಕೋಟ್ಯಾಧಿಪತಿ ಮಕ್ಕಳು ಇರ್ತಿರೋ ಅವರ ಅವರೇ ಡಾಕ್ಟರು, ಇಂಜಿನಿಯರು, ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಿರು. ಇವತ್ತು ನಾವು ಹೆಮ್ಮೆಲಿಂದ ಹೇಳ್ಬೋದು, ಇವತ್ತು ಇವತ್ತು ಯಾರು ಹುಷಾರಿದ್ದಾರ, ಯಾರು ಮೆರಿಟ್ ಮ್ಯಾಗಿದ್ದಾರ, ಯಾರು ಪರ್ಸೆಂಟೇಜ್ ಹೆಚ್ಚಿಗೆ ತಗೋತಾರ ಅಂಥವ್ರಿಗೆ ಇವತ್ತು ಉತ್ತೇಜನ ಕೊಡ್ತಾ ಇದೆ ಸರ್ಕಾರ. ಅದು ಯಾಕಂತಂದ್ರ ಈ ಸಂವಿಧಾನ.